ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ JD Srinath. ನಮ್ಮ ರಾಜನ್ನ ಇವತ್ತು ಸರ್ವಿಸ್ ಬಿಟ್ಟಿದ್ದೆ. ಎಷ್ಟು ಇಲ್ಲ, ಒಂದು 5,000 ಬಿಲ್ ಮಾಡ್ದ. ಏನು ಹೋಗಿತ್ತಪ್ಪ ಅಂಥದ್ದು ಅಂತಂದರೆ ಆಯಿಲ್ ಫಿಲ್ಟ್ರ್ ಹೋಗಿದೆ, ಆಯಿಲು, ಚೈನ್ಸ್ ಪ್ಯಾಕೆಟು, ಮತ್ತು ಇದು ಕ್ಲಚ್ ಪ್ಲೇಟು, ಮತ್ತು ಕ್ಲಚ್ ಪ್ಲೇಟ್ದು ಫುಲ್ ಸೆಟ್ ಎಲ್ಲ ಹೋಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಸೊ ಅದೆಲ್ಲ ಚೇಂಜ್ ಮಾಡಿದ್ರು, ವೀಡಿಯೋದಲ್ಲಿ ಇಟ್ಟಿದ್ದೀನಿ ನೋಡಿ. ಇಷ್ಟೆಲ್ಲ ಮಾಡ್ತಾ ಮಗ 5,000 ಬಿಲ್ ಮಾಡಿಬಿಟ್ಟ ಇವನು. ಸರಿ ಪರವಾಗಿಲ್ಲ, ಒಂದು 2,000 ಸಾಲ ಮಾಡಿಬಿಟ್ಟು ನನ್ನ ಹತ್ರ ಒಂದು 3,000 ಇತ್ತು, ಜೊತೆಗೆ ಒಂದು 2,000 ಬೇರೆಯವ್ರ ಹತ್ರ ಕೇಳಿದ್ದೆ, ಅವ್ರು ಕೊಟ್ಟರು. ಸೊ ಇನ್ನು ನಾ ಊರಿಗೆ ಬೇರೆ ಹೋಗ್ತಾ ಇದ್ದೀನಿ, ಮಾವನ ಮಗನ ಮದುವೆ ಬೇರೆ ಐತೆ ಇವತ್ತು, ಇವತ್ತಲ್ಲ ಸಾರಿ ಶನಿವಾರ ಭಾನುವಾರ ಮಾವನ ಮಗನ ಮದುವೆ ಬೇರೆ ಐತೆ. ಸೊ ಮದುವೆಗಾಗಿ ಹೋಗ್ತಾ ಇದ್ದೀನಿ. ಇವಾಗ ಜಸ್ಟು ಎಲ್ಲಿ ಹುಣಸ್ಮಾನಹಳ್ಳಿ ಬಿಟ್ಟು ವಿದ್ಯಾನಗರ ಹತ್ರ ಹೋಗ್ತಾ ಇದ್ದೀನಿ. ಆಮೇಲೆ ದೇವನಹಳ್ಳಿ, ದೇವನಹಳ್ಳಿ ಆದಮೇಲೆ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ ಆದಮೇಲೆ ನಮ್ಮ ಊರು ಬಂದೇ ಬಿಡುತ್ತೆ. ಸೊ ನೋಡೋಣ, ಊರಲ್ಲಿ ಏನಾದರೂ ಗುಡಿಬಂಡೆ ಬ್ಲಾಗ್ ಇವತ್ತು ಮಾಡೋಕ್ಕಾಗುತ್ತಾ ಇಲ್ಲ ಅಂತ. ಇಲ್ಲಾಂದರೆ ನೆಕ್ಸ್ಟು ನಾನು ಅಂದ್ಕೊಂಡಿದ್ದೀನಿ ಎಲ್ಲ ಚಿಗುರಿ ಇರ್ತದೆ, ಶಿವರಾತ್ರಿ ಶ್ರೀರಾಮನವಮಿಗೆ ಮಾಡೋಣ ಅಂತ. ಹಬ್ಬ ಇದೆ ಅಲ್ವಾ, ಇನ್ನು ಏಪ್ರಿಲ್ 9ನೇ ತಾರೀಕಿದೆ, ಏಪ್ರಿಲ್ 12 ನಮ್ಮ ಬರ್ಡೇ. ಏಪ್ರಿಲ್ 9ಗೆ ಇನ್ನು ಹೆಂಗೋ ಊರಿಗೆ ಹೋಗ್ತೀವಿ, 9, 10 ಅಲ್ಲೇ ಇದ್ದು 11ನೇ ತಾರೀಕು ಇನ್ನು ಬರ್ಡೇ ಸೆಲೆಬ್ರೇಟ್ ಮಾಡೋಣ. ಅಷ್ಟ್ರ ಒಳಗಡೆ ಒಂದು 20,000 ಸಬ್ಸ್ಕ್ರೈಬರ್ಸ್ ನೀವು ಅದು 20,000 ಜನ ಸಬ್ಸ್ಕ್ರೈಬರ್ಸ್ ಆಗಿಬಿಡ್ಲಿ ಅಂತ ಅಂದ್ಬಿಟ್ಟು ಬೇಡ್ಕೊತ ಇದ್ದೀನಿ. ಸೊ ನೀವು ಮಾಡ್ತೀರಾ ಅಂತ ನನಗೊಂದು ಚಿಕ್ಕ ನಂಬಿಕೆ ಇದೆ. ಸಪೋರ್ಟ್ ಮಾಡಿ. ಮತ್ತು ಇನ್ನು ನಿನ್ನೆ ಮೊನ್ನೆ ಯಾರಿಗೂ ಜಾಸ್ತಿ ಹೆಲ್ಪ್ ಮಾಡೋಕ್ಕೆ ಹೋಗಿಲ್ಲ, ಬರೀ ಒಬ್ರು ಕಂಡಕ್ಟ್ರಿಗೆ ಮಾತ್ರ ಹೆಲ್ಪ್ ಮಾಡಿದೆ. ಇನ್ನು ನೆಕ್ಸ್ಟು ಇದೆ ಅಲ್ಲ, ನಮ್ಮ ರಾಜ ಯಾರನ್ನೂ ಕೈ ಬಿಡಲ್ಲ, ಯಾರು ಕಾಣಿಸ್ಕೊಂಡ್ರು ಬಿಟ್ಟು ಹೋಗಲ್ಲ. ಇನ್ನೂ ಸ್ವಲ್ಪ ಅಲೈನ್ಮೆಂಟ್ ಎಲ್ಲ ಇದು ಕ್ಲಚ್ ಪ್ಲೇಟ್ ಎಲ್ಲ ಇನ್ನೂ ಕೂಡಿಕೆ ಆಗಬೇಕಂತೆ, ಎಲ್ಲ ಸೆಟ್ ಆಗಬೇಕಂತೆ ಅದು. ಅಲ್ಲಿ ತನಕ ಸ್ವಲ್ಪ ಗಾಡಿ ಹುಷಾರಾಗಿ ಓಡಿಸ್ಕೊಳ್ಳಿ. ಆಮೇಲೆ ಒನ್ಸ್ ಇಂಜನ್ ಎಲ್ಲ ಸೆಟ್ ಆಗಿಬಿಟ್ಟಿದೆ ಅಂತಂದರೆ ಆಮೇಲೆ ನೀವು ಹೆಂಗೆ ಬೇಕಾದರೂ ಹೊಡಿಬೋದು ಅಂತ ಹೇಳಿದ್ದಾರೆ. ನಾನು ಯಾಕೆ ಗೊತ್ತಾ ಶೋರೂಮ್ಗೆ ಹೋಗಿಲ್ಲ ಗೊರ್ರೋ, ಎಷ್ಟು ಒಂದು 1,200 ರೂಪಾಯಿ ಇದ್ದರೆ ಸಾಕು ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಹೇಳಿ ಗುರು ಆ 7,000 ಬಿಲ್ ಮಾಡೋರೆ ಗುರು ಶೋರೂಮಲ್ಲಿ. ಏನು ಅಂತಂದರೆ ಒಂದ್ಕಿತ ಕೀ ಸೆಟ್ ಹೋಗಿತ್ತು ನಂದು. ಕೀ ಸೆಟ್ ಚೇಂಜ್ ಮಾಡಿಸ್ಕೊಳ್ಳೋದಕ್ಕೆ ಶೋರೂಮ್ಗೆ ಹೋದೆ, ಎಲ್ಲಿ ಯಲಹಂಕ ದುರುದೇಶ್ ಹೊಂಡಾಗೆ. ಅಲ್ಲಿಗೆ ಹೋದರೆ ಏನು ಮಾಡೋರೆ, ಚೇಂಜ್ ಮಾಡಿದ್ದಾರೆ. ಮತ್ತು ಇದ್ರಿಗೆ ಏನಂತಂದರು, ಸರ್ ಕೀ ಸೆಟ್ ಚೇಂಜ್ ಮಾಡೋದಕ್ಕೆ ವೈರಿಂಗ್ ಎಲ್ಲ ನಾವು ಚೇಂಜ್ ಮಾಡಬೇಕಾಗುತ್ತೆ, ಕೀ ಸೆಟ್ದು ಲೇಬರು 300 ರೂಪಾಯಿ ಲೇಬರ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಂದರು. ಆವತ್ತು ಈ ಕೀ ಸೆಟ್ ಒಂದು ಮಾತ್ರ ಚೇಂಜ್ ಮಾಡಿದ್ದಾರೆ, ಜೊತೆಗೆ ಬ್ಯಾಟ್ರಿನ ಗೋವಿಂದ ಮಾಡಿಸ್ಬಿಟ್ಟವ್ರೆ, ಬರ್ನ್ ಮಾಡಿಸ್ಬಿಟ್ಟವ್ರೆ. ಸರಿ ಹೋದರೆ ಹೋಗಲಿ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ನಾನು ಕೇಳಿದೆ, ಸರ್ ಆಗಿದೆ ಅಲ್ಲ ಕೀ ಸೆಟ್ ಒಂದು, ನಾನು ಬೇರೆ ಏನೂ ಇಲ್ವಾ ಅಂತ. ಇನ್ನೇನು ಇಲ್ಲ ಸರ್ ಅಂದರೆ, ಸರ್ ಡಿಸ್ಪ್ಲೇ ಬರ್ತಿಲ್ಲ, ಡಿಸ್ಪ್ಲೇ ಬರ್ತಿರಲಿಲ್ಲ ಸರ್. ಡಿಸ್ಪ್ಲೇ ಯಾಕೆ ಸರ್ ಬರ್ತಾ ಇಲ್ಲ ಅಂತಂದರೆ, ಸರ್ ಅದು ಬ್ಯಾಟ್ರಿ ಡೆಡ್ ಆಗಿರೋದ್ರಿಂದ ಹಂಗಿದೆ, ಬ್ಯಾಟ್ರಿ ಹಾಕ್ಸ್ಕೊಳ್ಳಿ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ರು.
ನಾನು ಹೌದೇನೋ ಬ್ಯಾಟ್ರಿ ಪ್ರಾಬ್ಲಮ್ ಇರ್ಬೋದೇನೋ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಶೋರೂಮಿಂದ ಗಾಡಿ ಆಚೆ ತಗೊಂಡು ಬಂದೆ ಗುರು. ತಗೊಂಡು ಆಚೆ ಬಂದಮೇಲೆ ಬ್ಯಾಟ್ರಿ ಹಾಕಿ ನೋಡ್ತೀನಿ, ಏನೂ ಇಲ್ಲ, ಬರ್ತಾನೆ ಇಲ್ಲ. ಹೊಸ ಬ್ಯಾಟ್ರಿ ಹಾಕಿದ್ರು ಕೂಡ ಬರ್ತಾನೆ ಇಲ್ಲ. ಮತ್ತೆ ಶೋರೂಮ್ಗೆ ಎತ್ಕೊಂಡು ಹೋದರೆ, ಸರ್ ಇಲ್ಲ, ನಾವೇನು ಮಾಡೋಕ್ಕಾಗಲ್ಲ ಅದು, ನೀವೇನು ಮಾಡ್ಕೊಂಡ್ರು ಆಚೆ ಅಂತ ಅಂದ್ಬಿಟ್ಟು ಅಂತಾನೆ. ಹೇಳ ನನ್ನ ಮಗನೇ, ಅಲ್ಲಿ ನೀನು ತಾನೇ ಹೇಳಿ ಕಳಿಸ್ದೆ ಡಿಸ್ಪ್ಲೇ ಬರ್ತಿಲ್ಲ, ಡಿಸ್ಪ್ಲೇ ಚಾರ್ಜಿಂಗ್ ಬ್ಯಾಟ್ರಿ ಡೆಡ್ ಆಗಿದೆ, ಅದಕ್ಕೋಸ್ಕರ ಡಿಸ್ಪ್ಲೇ ಬರ್ತಿಲ್ಲ ಅಂತ ಅಂದ್ಬಿಟ್ಟು ಹೇಳ್ದೆ ತಾನೆ ಅಂತ ಅಂದ್ಬಿಟ್ಟು ಅಂದರೆ, ಆಮೇಲೆ ಸರಿ ಸರ್ ಬಿಟ್ಟೋಗಿ ಅದು ಕಾಯಲ್ಲಿ ಹೋಗ್ಬಿಟ್ಟಿದೆಯೋ ಇಲ್ಲ ವೈರಿಂಗ್ ಹೋಗಿದೆಯೋ ನೋಡೋಣ ಅಂತ ಅಂದ್ಬಿಟ್ಟು ಆಮೇಲೆ ನೋಡಿದ್ರೆ ವೈರಿಂಗ್ ಎಲ್ಲ ಕಟ್ ಮಾಡಿಬಿಟ್ಟವ್ರೆ ಗುರು. ವೈರಿಂಗ್ ಎಲ್ಲ ಕಟ್ ಮಾಡಿ ಮತ್ತೆ ಹೊಸದು ಹಾಕಿದ್ದಾರೆ. ಕೀ ಸೆಟ್ ಚೇಂಜ್ ಮಾಡೋಕೆ ಹೋಗಿದ್ಮೇಲೆ ಏನು ಮಾಡೋರೆ, ಕ್ಲೀನಾಗಿ ವೈರ್ಗಳೆಲ್ಲ ಕಿತ್ತು ಬಿಸಾಕವ್ರೆ. ಇನ್ನು ಆಚೆ ಮಾಡೋಣ ವೈರಿಂಗ್ ಅಂತಂದರೆ ಆಚೆ ಎಲ್ಲೂ ಇಲ್ಲ, ಇದೇನೋ ಸಿಸ್ಟಮ್ಗೆ ಹಾಕ್ಬಿಟ್ಟು ಮಾಡ್ಬೇಕಂತ BS6 ಗಾಡಿಗಳು ಗುರು. ಒಂದು ತಲೆ ನೋಯ್ತು, ತಲೆ ನೋಯ್ತು. ರೈಡ್ಗಳು ಬೇರೆ ಇಲ್ಲ, ಡ್ಯೂಟಿ ಮಾಡೋಕ್ಕಾಗ್ತಾ ಇಲ್ಲ, ಏನು ಮಾಡೋದು ಗೊತ್ತಾಗಿಲ್ಲ. ಇಲ್ಲಿ ನೋಡಿದ್ರೆ 7000 ರೂಪಾಯಿ ಕೇಳ್ತಾವ್ರೆ ಗುರು. ಮತ್ತು ಕೀ ಸೆಟ್ಟು, ಬ್ಯಾಟ್ರಿ ಎಲ್ಲ ಬರೀ 1200 ರೂಪಾಯಿ ಅಂತಂತ ಹೇಳ್ದವರು ಲಾಸ್ಟಿಗೆ ಎಲ್ಲ ಸೇರಿ 7000 ಬಿಲ್ ಮಾಡಿದ್ರು. ಅದಕ್ಕೆ ನನ್ನ ಗಾಡಿನ ಶೋರೂಮ್ಗೆ ಅವತ್ತಿಂದ ನಾನು ಬಿಡ್ತಾ ಇಲ್ಲ, ಲೋಕಲಲ್ಲೇ ಬೆಟರಪ್ಪ, ಲೋಕಲಲ್ಲೇ ಚೆನ್ನಾಗಿ ಮಾಡ್ಕೊತಾರೆ ನಮ್ಮ ಗಾಡಿನ ಅಂತ ಅಂದ್ಬಿಟ್ಟು ಆವಾಗಿಂದ ಲೋಕಲ್ಗಳಲ್ಲೇ ಮಾಡಿಸ್ತಾ ಇದ್ದೀನಿ ಗುರು. ಇನ್ನೇನು ಮಾಡೋದು ಗುರು, ನಂಬಿಟ್ಟು ಹೋಗ್ತೀವಿ. ಪೆಟ್ರೋಲ್ ಬೇರೆ ಅವತ್ತು 400 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗಿದ್ದೀನಿ, ಪೆಟ್ರೋಲ್ ತೆಗೆದುಬಿಟ್ಟವ್ರೆ ಎಲ್ಲನೂ. ಇದು ಕೀ ಸೆಟ್ ಎಲ್ಲ ಚೇಂಜ್ ಮಾಡಬೇಕು, ವೈರಿಂಗ್ ಚೇಂಜ್ ಮಾಡಬೇಕು ಅಂತ ಟ್ಯಾಂಕ್ ಬಿಚ್ಚಿ, ಈ ಟ್ಯಾಂಕ್ ಬಿಚ್ಚಿದ್ವಿ ಅಂತಂದರೆ ಪೆಟ್ರೋಲ್ ತೆಗಿಲೇಬೇಕು. ಪೆಟ್ರೋಲೆಲ್ಲ ತೆಗೆದ್ಬಿಟ್ಟು ಸ್ವಾಹ ಮಾಡಿಕೊಂಡು ಆಮೇಲೆ ನೋಡಿದ್ರೆ ಒಂದು 50 ರೂಪಾಯಿ ಪೆಟ್ರೋಲ್ ಕೂಡ ಇಲ್ಲ ಗುರು ಗಾಡೀಲಿ. ಏನು ಅಂತ ಕೇಳಿದ್ರೆ, ಇಲ್ಲ ಸರ್ ನಮ್ಮ ಶೋರೂಮಲ್ಲೆಲ್ಲ ಹಂಗೆಲ್ಲ ತೆಗಿಯೋಕ್ಕಾಗಲ್ಲ, ನಾವೆಲ್ಲ ಪೆಟ್ರೋಲೆಲ್ಲ ಮುಟ್ಟೋರಲ್ಲ, ನಮ್ಗೇನಕ್ಕೆ ಬೇಕು ಪೆಟ್ರೋಲು, ನಾವೇನು ಸ್ನಾನ ಮಾಡಬೇಕಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. 400 ರೂಪಾಯಿ ಪೆಟ್ರೋಲು ಹಾಕ್ಸ್ಕೊಂಡು ಹೊತ್ಕೊಂಡು ಹೋಗಿ ಶೋರೂಮಲ್ಲಿ ಬಿಟ್ಟಿದ್ದೀನಿ. ಮತ್ತು ನನಗೆ ಡುಮ್ಕಿ ಹೊಡಿತವ್ರೆ, ಏ ಇಲ್ಲಪ್ಪ ನಾವು ಪೆಟ್ರೋಲೆಲ್ಲ ನಾವ್ಯಾಕೆ ತೆಗಿಬೇಕು ಅಂತಂದ್ಬಿಟ್ಟು. ಅದಕ್ಕೆ ಗುರು ಈ ಶೋರೂಮ್ಗಳ ಮೇಲೆ ನಂಬಿಕೆನೇ ಹೋಯ್ತು ನನಗೆ. ನೀವು ಏನಾದರೂ ಅಂದ್ಕೊಳ್ಳಿ, ಶೋರೂಮ್ ಮೇಲೆ ಅಂತೂ ನನಗೊಂಚೂರು ನಂಬಿಕೆ ಇಲ್ಲಪ್ಪ. ಯಾಕಂದರೆ ಅಷ್ಟು ಅಧ್ವಾನ ಮಾಡಿಬಿಟ್ಟವ್ರೆ ನನಗಂತೂ. ಬರೀ 1200 ರೂಪಾಯಿ ಬಿಲ್ಲು ಅಂತ ಹೇಳಿ 7000 ರೂಪಾಯಿ ವಸೂಲಿ ಮಾಡವ್ರೆ. ನಾವು ಹೆಂಗೆ ಏನು ನಾವೇನು ದರೋಡೆ ಮಾಡೋಕ್ಕೆ ಹೋಗ್ಬೇಕಾ? ಅಷ್ಟೆಷ್ಟು ದುಡ್ಡು ಅಷ್ಟೆಷ್ಟೆಲ್ಲ ಬಿಲ್ ಮಾಡಿದ್ರೆ ಯಾವ ಕಡೆ ಹೋಗಬೇಕು ಗುರು ನಾವು? ಅದಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಅವತ್ತಿಂದ ನಾನು ಶೋರೂಮ್ ಹೆಸ್ರು ಎಂತಿದ್ರೆ ಅದೆಲ್ಲೋ ಉರಿತದೆ. ಸೊ ಇಷ್ಟು ಹೇಳ್ತಾ ನಮ್ಮ ರಾಜ ಪರವಾಗಿಲ್ಲ, ಇನ್ನೂ ಸ್ವಲ್ಪ ಓಡಿಸ್ಬೇಕು, ಒಂದು 50-60 ಕಿಲೋಮೀಟ್ರ್ ಆದಮೇಲೆ ಕ್ಲಚ್ಚೆಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದೆಲ್ಲ ಆದಮೇಲೆ ನೋಡುವ ನಮ್ಮ ಗಾಡಿ ಹೆಂಗೆ ಓಡುತ್ತೆ, ಏನು ಕತೆ ಅಂತಂದ್ಬಿಟ್ಟು, ಇನ್ನು ಏನೇನೆಲ್ಲ ಮಾಡಬೇಕು ನಾವು ಅಂತಂದ್ಬಿಟ್ಟು ಇರುತ್ತೆ. ನಮ್ಮ ಫೇವ್ರೇಟ್ ಗಾಡಿ ಎಕ್ಸ್ಪಲ್ಸ್ ಬರ್ತಿದೆ ಗುರು, ಏನು ಮಾಡೋದು ಗುರು, ನಾವು ಯಾವತ್ತಾದರೂ ತಗೊಳ್ಬೇಕು ಅಂತ ಅಂದ್ಬಿಟ್ಟು ಇದ್ದೀವಿ. ಅದು ಬೇರೆ ಎಕ್ಸ್ಪಲ್ಸ್ 210 ಇದೆ ಅಲ್ವಾ. ಸೊ ಆ ಗಾಡಿ ತಗೋಬೇಕು ಅಂತ ಅಂದ್ಬಿಟ್ಟು ಎಷ್ಟೋ ವರ್ಷಗಳಿಂದ ನಾನು ಎಷ್ಟೋ ದಿನದಿಂದ ಅನ್ಕೊತಾ ಇದ್ದೀನಿ, ಆಗ್ತಾ ಇಲ್ಲ. ಅಟ್ಲೀಸ್ಟ್ ಇನ್ನೂ ಸ್ವಲ್ಪ ನಿಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಆದಮೇಲೆ ಏನಾದರೂ ಸಪೋರ್ಟ್ ಆಗುತ್ತೇನೋ ಅಂತ ಚಿಕ್ಕ ಹೋಪ್ ಇದೆ. ನೋಡೋಣ, ಅದೆಲ್ಲ ನಾವು ಅನ್ಕೊಂಡಂಗೆ ಇರುತ್ತಾ, ನಮ್ಮ ಜನ ಅನ್ಕೋಬೇಕು, ಆಮೇಲೆ ದೇವ್ರು ಅನ್ಕೋಬೇಕು. ಇಬ್ಬರು ಮಿಕ್ಸ್ ಆಗಿದ್ದಾರೆ ಅಂತಂದರೆ ಎಕ್ಸ್ಪಲ್ಸ್ ಏನು ಕವಾಸಾಕಿನ ತಗೋಬೋದು. ಆದರೆ ನಮ್ಮ ಕವಾಸಾಕಿ ಎಲ್ಲ ಬೇಡ, ಯಾಕಂದರೆ ಕವಾಸಾಕಿ ತಗೊಂಡ್ರೆ ಯಾರಿಗೂ ಕಾಣಿಸ್ಕೊಂದಿರ ಹೋಗ್ತೀವಿ. ಆರಾಮಾಗಿ ಎಕ್ಸ್ಪಲ್ಸ್ ತಗೋಣ, ಎಲ್ಲರಿಗೂ ಕಾಣಿಸ್ಕೊಂಡು ಗಾಡಿ ಕುದುರೆ ಓಡಿಸ್ದಂಗೆ ಓಡಿಸ್ಕೊಂಡು ಹೋಗೋಣ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಇವಾಗ ಹೆಂಗೆ ಸಪೋರ್ಟ್ ಕೊಡ್ತಾ ಇದ್ದೀರಾ ಇದೇ ರೀತಿ ಸಪೋರ್ಟ್ ಕೊಡಿ. ನಿಮ್ಮ ಆಶೀರ್ವಾದ ನನಗೆ ಯಾವಾಗಲೂ ಇರಲಿ, ನಾನು ನಿಮ್ಮೊಂದಿಗೆ ಯಾವತ್ತೂ ಇರ್ತೀನಿ. ಇಷ್ಟು ಮಾತು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you so much, love you all.